ಸ್ನೇಹಿತರೆ ನಮಸ್ಕಾರ, ನಾನು Sangamesh Hugar, Sangamesh Hugar CDN YouTube ಚಾನೆಲ್ಗೆ ಸ್ವಾಗತ. ಬಂಧುಗಳೇ, ಇದುವರೆಗೆ ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತು ಮತ್ತೊಂದು ಹೊಸ ವಿಡಿಯೋವನ್ನ ಆರಂಭಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಸುಮಾರು ವರ್ಷಗಳ ಹಿಂದೆ ನಾನೇ ಬರೆದಂತ ಒಂದು ಕವನ, ಅಂದ್ರೆ ಒಂದು ಗೀತೆ, ಸ್ವರಚಿತ ಕವನ. ಇವತ್ತು ಯಾಕೋ ನನಗೆ ಹಾಡ್ಬೇಕನ್ನಿಸ್ತು. ಆ ಒಂದು ಹಾಡಿನ ಕುರಿತು ನಿಮ್ಮ ಜೊತೆಗೆ ಅದರ ವಿಷಯದ ಬಗ್ಗೆ ಕುರಿತು ಹಂಚ್ಕೋಬೇಕನ್ನಿಸ್ತು. ಹಾಗಾಗಿ ಇವತ್ತಿನ ಈ ಒಂದು ನಾನೇ ಬರೆದಂತ ಹಾಡವನ್ನ ನನಗೆ ನನ್ನ ಧ್ವನಿಯಲ್ಲಿ ಹಾಡುವಂತ ಪ್ರಯತ್ನ ಮಾಡ್ತೀನಿ ಮತ್ತು ಅದರ ಒಂದು ಸಾರಾಂಶ ಏನೈತೆ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆಗೆ ನಾನು ಮಾತಾಡ್ತಾ ಹಂಚಿಕೊಳ್ತೀನಿ. ಬಂಧುಗಳೇ, ಈ ಹಾಡನ್ನ ವಿಶೇಷವಾಗಿ ನಾವು ಉತ್ತರ ಕರ್ನಾಟಕದ ಭಾಗದ ಜನರನ್ನ ಕುರಿತು, ನಮ್ಮ ಸುತ್ತಮುತ್ತಲಿನ ಜನರ ಪರಿಸ್ಥಿತಿಯನ್ನು ಕುರಿತು ಬರೆದಂತ ಒಂದು ಗೀತೆ. ಗೀತೆಯ ಹೆಸರು ಹುಟ್ಟಿದ ಊರು ಬಿಟ್ಟಾನ ಅಂತ ಹೇಳಿ. ಅಂದ್ರೆ ನಾವು ಹುಟ್ಟಿದ ಮೇಲೆ ಒಂದೇ ಊರಲ್ಲಿ ನಿಲ್ಲಕ್ಕಾಗಲ್ಲ, ಬದುಕಕ್ಕಾಗಲ್ಲ, ಒಂದೇ ಸ್ಥಳದಲ್ಲಿ ಜೀವನ ಮಾಡೋಕ್ಕಾಗಲ್ಲ. ಹಾಗಾಗಿ ಆ ಒಂದು ಹಿನ್ನೆಲೆಯನ್ನಿಟ್ಟುಕೊಂಡು ಈ ಗೀತೆಯನ್ನು ನಾನು ಸುಮಾರು ಅಂದ್ರೆ 2007ರಲ್ಲಿ ಈ ಒಂದು ಗೀತೆಯನ್ನು ಬರೆದಿದ್ದೆ. ಆ ಗೀತೆಯ ಬಗ್ಗೆ ಕುರಿತು ಮತ್ತೆ ಹಾಗೆ ಆ ಗೀತೆಯನ್ನು ಕೂಡ ನಾನು ಹಾಡುವಂತ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋನ ಕೊನೆವರೆಗೆ ನೋಡ್ತಾ ಹೋರಿ. ಅಂದ್ರೆ ಈ ಹಾಡಿನ ಮರ್ಮ ಏನು ಅಂತೇಳಿ ನಿಮ್ಗೆ ತಿಳಿತೈತಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣಂತ ಈ ಒಂದು ಗೀತೆಯನ್ನ. ಹುಟ್ಟಿದ ಊರನ್ನು ಬಿಟ್ಟಾನ, ಬದುಕನ್ನು ಕಟ್ಟುತ್ತ ಹೊರಟಾನ. ಹುಟ್ಟಿದ ಊರನ್ನು ಬಿಟ್ಟಾನ, ಬದುಕನ್ನು ಕಟ್ಟುತ್ತ ಹೊರಟಾನ. ನೆಲೆ ನಿಲ್ಲದಾಯಿತು ಮಾನವನ ಬದುಕಿಗೆ, ನೆಲೆ ನಿಲ್ಲದಾಯಿತು ಮಾನವನ ಬದುಕಿಗೆ. ಹುಟ್ಟಿದ ಊರನ್ನು ಬಿಟ್ಟಾನ, ಬದುಕನ್ನು ಕಟ್ಟುತ್ತ ಹೊರಟಾನ. ನೆಲೆ ನಿಲ್ಲದಾಯಿತು ಮಾನವನ ಬದುಕಿಗೆ, ನೆಲೆ ನಿಲ್ಲದಾಯಿತು ಮಾನವನ ಬದುಕಿಗೆ. ನಾಲ್ಕು ತುತ್ತಿನ ಜೋಳಿಗೆ ತುಂಬಲು ಹಗಲಿರುಳೆನ್ನದ ಈ ಪಯಣ, ನಾಲ್ಕು ತುತ್ತಿನ ಜೋಳಿಗೆ ತುಂಬಲು ಹಗಲಿರುಳೆನ್ನದ ಈ ಪಯಣ. ಊರಿಂದ ಊರಿಗೆ ನಾಡಿಂದ ನಾಡಿಗೆ, ಊರಿಂದ ಊರಿಗೆ ನಾಡಿಂದ ನಾಡಿಗೆ, ದೇಶ ವಿದೇಶಕ್ಕೆ ಹೊರಟಿದೆ ಈ ಪಯಣ, ದೇಶ ವಿದೇಶಕ್ಕೆ ಹೊರಟಿದೆ ಈ ಪಯಣ. ಹುಟ್ಟಿದ ಊರನ್ನು ಬಿಟ್ಟಾನ, ಬದುಕನ್ನು ಕಟ್ಟುತ್ತ ಹೊರಟಾನ. ಹುಟ್ಟಿದ ಊರನ್ನು ಬಿಟ್ಟಾನ, ಬದುಕನ್ನು ಕಟ್ಟುತ್ತ ಹೊರಟಾನ. ನೆಲೆ ನಿಲ್ಲದಾಯಿತು ಮಾನವನ ಬದುಕಿಗೆ, ನೆಲೆ ನಿಲ್ಲದಾಯಿತು ಮಾನವನ ಬದುಕಿಗೆ. ಹೆತ್ತವರನ್ನು ಬಿಟ್ಟು ಹೊರಟ, ಮನೆ ಮಠವೆಲ್ಲ ಮರೆತು ಬಿಟ್ಟ. ಹೆತ್ತವರನ್ನು ಬಿಟ್ಟು ಹೊರಟ, ಮನೆ ಮಠವೆಲ್ಲ ಮರೆತು ಬಿಟ್ಟ. ಬಂಧುಗಳನ್ನಾಗಲಿ ಹೊರಟ, ಬಂಧುಗಳನ್ನಾಗಲಿ ಹೊರಟ. ಮಾಯಾಲೋಕದಲ್ಲಿ ಸಾಗಿದೆ ಈ ಪಯಣ, ಮಾಯಾಲೋಕದಲ್ಲಿ ಸಾಗಿದೆ ಈ ಪಯಣ. ಹುಟ್ಟಿದ ಊರನ್ನು ಬಿಟ್ಟಾನ, ಬದುಕನ್ನು ಕಟ್ಟುತ್ತ ಹೊರಟಾನ.
ನೆಲೆ ನಿಲ್ಲದಾಯಿತು ಮಾನವನ ಬದುಕಿಗೆ, ನೆಲೆ ನಿಲ್ಲದಾಯಿತು ಮಾನವನ ಬದುಕಿಗೆ. ತನ್ನ ತನವ ಮರೆತು ಬಿಟ್ಟ, ಬೇರೆ ತನವ ಅರಿತು ಬಿಟ್ಟ, ತನ್ನ ತನವ ಮರೆತು ಬಿಟ್ಟ, ಬೇರೆ ತನವ ಅರಿತು ಬಿಟ್ಟ, ಎತ್ತ ಸಾಗಿದೆ ಮಾನವನ ಪಯಣ, ಮಾನವ ದೂರದ ಈ ಪಯಣ. ಎತ್ತ ಸಾಗಿದೆ ಮಾನವನ ಪಯಣ, ಮಾನವ ದೂರದ ಈ ಪಯಣ. ಹುಟ್ಟಿದ ಊರನ್ನು ಬಿಟ್ಟಾನ, ಬದುಕನ್ನು ಕಟ್ಟುತ್ತ ಹೊರಟಾನ, ನೆಲೆ ನಿಲ್ಲದಾಯಿತು ಮಾನವನ ಬದುಕಿಗೆ, ನೆಲೆ ನಿಲ್ಲದಾಯಿತು ಮಾನವನ ಬದುಕಿಗೆ, ನೆಲೆ ನಿಲ್ಲದಾಯಿತು ಮಾನವನ ಬದುಕಿಗೆ. ಬಂಧುಗಳೇ, ಈ ಹಾಡಿನ ಸಾರಾಂಶ ಇಷ್ಟೇ. ಹುಟ್ಟುತ್ತಾನ ಮನುಷ್ಯ, ಬದುಕೋದಕ್ಕಾಗಿ ಊರು ಬಿಡ್ತಾನ. ಅಂದ್ರೆ ಏನಾದ್ರು ಕೆಲಸ ಮಾಡ್ಬೇಕು, ಬದುಕ್ಬೇಕಂತ ಹೇಳಿ ಮತ್ತೆ ಬೇರೆ ಬೇರೆ ಊರಿಗೆ ಹೋಗ್ಬೇಕಾಗತ್ತ. ಒಂದೇ ಪ್ರದೇಶದಲ್ಲಿ ನಿಲ್ಲಕ್ಕಾಗಲ್ಲ, ಒಂದೇ ಊರಲ್ಲಿ ನಿಲ್ಲಕ್ಕಾಗಲ್ಲ, ಬೇರೆ ಬೇರೆ ಪ್ರದೇಶಕ್ಕೆ, ಬೇರೆ ಬೇರೆ ಊರುಗಳಿಗೆ ಹೋಗ್ಬೇಕಾಗತ್ತ. ಈ ನಾಲ್ಕು ತುತ್ತಿನ ಜೋಳಿಗೆ ಅಂದ್ರೆ ಹೊಟ್ಟೆ ತುಂಬಲಿಕ್ಕಾಗಿ, ಹೊಟ್ಟೆಪಾಡಿಗಾಗಿ, ಏನಾದ್ರೂ ಮಾಡಿ ದುಡ್ಲಿಕ್ಕಾಗಿ ಹಗಲು ರಾತ್ರಿ ಅನ್ನದೆ ಕಷ್ಟಪಟ್ಟು ದುಡಿಯುವಂತ ಪರಿಸ್ಥಿತಿ ಬರ್ತೈತಿ. ಊರಿಂದ ಊರಿಗೆ, ನಾಡಿಂದ ನಾಡಿಗೆ, ದೇಶದಿಂದ ದೇಶಕ್ಕೆ ಎಷ್ಟೋ ಜನ ನಮ್ಮ ಇದ್ದಂತ ಊರನ್ನು ಬಿಟ್ಟು ದೇಶ ವಿದೇಶಕ್ಕೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಅಂತವರಲ್ಲಿ ಆ ಸಂದರ್ಭದಲ್ಲಿ ಕೂಡ ಹೆತ್ತ ತಾಯಿಯನ್ನ ಮರ್ತು ಹೋಗ್ಬೇಕಾಗತ್ತ, ಮನೆ ಮಠ ಎಲ್ಲ ಮರ್ತು ಹೋಗ್ಬೇಕಾಗತ್ತ. ಜೊತೆಗೆ ಬಂಧು ಬಳಗ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರನ್ನು ಬಿಟ್ಟು ನಾವು ಯಾವುದೋ ಒಂದು ದೂರದ ದೇಶಕ್ಕೆ, ಯಾವುದೋ ಒಂದು ದೂರದ ಊರಿಗೆ ಹೋಗಿ ಈ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಕಷ್ಟಪಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗ್ತೈತಿ. ಹಾಗೆ ನಾವು ನಮ್ಮ ತನವನ್ನು ಮರೆತು ಬಿಟ್ಟು ಬೇರೆ ತನವನ್ನು ಅರಿಯುವಂತ ಪರಿಸ್ಥಿತಿಯನ್ನು ಬರ್ತೈತಿ. ಅಂದ್ರೆ ಅಲ್ಲಿ ಹೋದಂತ ಪರಿಸ್ಥಿತಿಯಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ಒಂದು ಹಬ್ಬ ಹರಿದಿನಗಳನ್ನು ಎಲ್ಲವನ್ನು ಮರೆತು ನಾವು ಬೇರೆ ಕಲ್ಚರ್ಗೆ, ಬೇರೆ ಒಂದು ಇದಕ್ಕೆ ನಾವು ಅಡಾಪ್ಟ್ ಆಗಿಬಿಡ್ತೇವೆ, ಹೊಂದಾಣಿಕೆ ಆಗಿಬಿಡ್ತೇವೆ. ಅಂತ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ ಅನ್ನೋ ಉದ್ದೇಶ ಈ ಒಂದು ಹಾಡಿನಲ್ಲಿ ಕಂಡು ಬರ್ತೈತಿ. ಹೆಚ್ಚಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಬರ್ತಕ್ಕಂಥ ವಿಚಾರಗಳನ್ನ, ಸನ್ನಿವೇಶಗಳನ್ನ, ಸಂದರ್ಭಗಳನ್ನ ಕ್ರೋಢೀಕರಣ ಮಾಡಿ ಈ ಒಂದು ಗೀತೆಯನ್ನ ಸುಮಾರು 2007ರಲ್ಲಿ ಬರೆದಂತ ಗೀತೆ. ಈ ಗೀತೆ ಹೇಗೆ ಅನಿಸ್ತು ಅನ್ನೋದ್ರ ಬಗ್ಗೆ ನಮ್ಮ comment ಬಾಕ್ಸ್ ಅಲ್ಲಿ ಬರೆದು ತಿಳಿಸಿ. ಖುಷಿ ಆದ್ರೆ ಪಾಸಿಟಿವ್ ಆಗಲಿ ಅಥವಾ ನೆಗೆಟಿವ್ ಆಗಲಿ, ಯಾವುದೇ ರೀತಿ ಇದ್ರೂ ನೀವು ನನಗೆ comment ಮಾಡಿ ತಿಳಿಸಬಹುದು. ಅಂದ್ರೆ ಸರಿ ಇದ್ರೆ ಸರಿ ಇದೆ ಅಂತ ಹೇಳಿ, ತಪ್ಪಿದ್ರೆ ತಪ್ಪಿದೆ ಅಂತ ಹೇಳಿ. ಅಂದ್ರೆ ನನಗೆ ಮುಂದಿನ ವಿಡಿಯೋ ಮಾಡ್ಲಿಕ್ಕೆ ಅನುಕೂಲ. ನಾನು ಸುಮಾರಷ್ಟು ಕವನಗಳನ್ನ ನಾನು ಬರೆದಿದ್ದೇನೆ, ಇಲ್ಲಿವರೆಗೆ ಬಚ್ಚಿಟ್ಟಿದ್ದೆ, ಮುಚ್ಚಿಟ್ಟಿದ್ದೆ. ಇನ್ನು ಮುಂದೆ ಅವನ್ನ ತೆಗೆದು ಓದುವಂತ ಪ್ರಯತ್ನ ಮಾಡ್ತೀನಿ, ಹೇಳುವಂತ ಪ್ರಯತ್ನ ಮಾಡ್ತೀನಿ. ಹಾಗಾಗಿ ಈ ಒಂದು ಗೀತೆ ಹುಟ್ಟಿದ ಊರನ್ನು ಬಿಟ್ಟಾನ ಗೀತೆ ಹೇಗೆ ಅನಿಸ್ತು ಅನ್ನೋದ್ರ ಬಗ್ಗೆ ನಮ್ಮ comment ಬಾಕ್ಸ್ ಅಲ್ಲಿ ಬರೆದು ಕಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಾರ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದಗಳು.